In audio. In audio.
ನಮಸ್ತೆ ಎಲ್ರಿಗೂ. ನಾವು ಅನಂತ್ ಮೋಟಾರ್ಸ್ ಉಜಿರೆ ಕಡೆಯಿಂದ ಇವತ್ತು ಹೊಸ ಗಾಡಿಯಾಗಿದ್ದ ಹೀರೋ ಎಕ್ಸ್ಟ್ರೀಮ್ 125 ಸಿಸಿಯನ್ನು ಲಾಂಚ್ ಮಾಡ್ತಾ ಇದ್ದೀವಿ. ನಮ್ಮ ಪ್ರಥಮ ಕಸ್ಟಮರ್ ಆಗಿದ್ದ ಭೋಜರಾಜಸ್ ಅವರಿಗೆ ನಾವು ಎಕ್ಸ್ಟ್ರೀಮನ್ನು ಕೀ ಹಸ್ತಾಂತರ ಮಾಡಲಾಗಿದೆ. ಹಾಗೂ ನಮ್ಮ ಹತ್ರ ಆಲ್ಮೋಸ್ಟ್ ಇವಾಗ 8ಕ್ಕಿಂತ ಜಾಸ್ತಿ ಬುಕಿಂಗ್ ಕೂಡ ಇದೆ. ಎಕ್ಸ್ ಶೋರೂಮ್ ಪ್ರೈಸ್ 99.5ರಿಂದ ಸ್ಟಾರ್ಟಿಂಗ್ ಇದೆ ಗಾಡಿ. 125 ಸಿಸಿಯಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಫೆಸಿಲಿಟಿ ಇರುವಂಥ ಗಾಡಿಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ನಮ್ಮ ಶೋರೂಮಿಗೆ ಆದರವಾದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಬಂದು ಗಾಡಿಯನ್ನು ಬುಕಿಂಗ್ ಮಾಡಿ ಆವಾಗ ಟೆಸ್ಟ್ ಡ್ರೈವ್ ಸೌಕರ್ಯಗಳನ್ನು ನಾವು ಒದಗಿಸಿಕೊಡ್ತೀವಿ. ಕನಿಷ್ಠ ಬೇಗದಲ್ಲಿ ನಿಮಗೆ ಗಾಡಿ ನಿಮ್ಮ ಕೈಯಲ್ಲಿ ಸೇರುವಂತೆ ನಾವು ಮಾಡ್ಕೊಳ್ತೀವಿ ಅಂತ ನಾವು ನಿಮ್ಮಲ್ಲಿ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ಗಾಡಿಯ ಬಗ್ಗೆ ಮಾಹಿತಿ ನಮ್ಗೆ ಅಷ್ಟು ಗೊತ್ತಿಲ್ಲ. ಹೀರೋ ಬೈಕ್ ಉಂಟು ನನ್ನ ಹತ್ರ, ಸಾಧಾರಣ 15-20 ವರ್ಷ ಆಯ್ತು ಹೀರೋ ಬೈಕ್ ಇದೆ. ಅದರ ಬಗ್ಗೆ ನನಗೆ ಗುಡ್ ಸರ್ವಿಸ್ ಅಂತ ಅನಿಸಿ ನಾನು ಈ ಹೀರೋ ಬೈಕ್ ಅನ್ನು ಚಾಯ್ಸ್ ಮಾಡಿದ್ದೇನೆ. ನನಗೆ ಹೀರೋ ಬೈಕಿನ ಬಗ್ಗೆ ಹೇಳ್ಬೇಕಾದ್ರೆ 18ರಿಂದ 20 ವರ್ಷ ಆಯ್ತು ನಾನು ಬೈಕ್ ತಗೊಂಡು, ಹೀರೋ ಹೊಂಡ ಪ್ಯಾಷನ್ ಪ್ಲಸ್ ತಗೊಂಡಿದ್ದೇನೆ. ನನಗೆ ಏನು ಇಷ್ಟ ತನಕ ಒಂದು ಇಂಜಿನ್ ಪ್ರಾಬ್ಲಮ್ ಬರಲಿಲ್ಲ. ಅದಕ್ಕೋಸ್ಕರ ಹೀರೋ ಬೈಕನ್ನೇ ಚಾಯ್ಸ್ ಮಾಡಿದ್ದೇನೆ ನನ್ನ ಮಗನಿಗೋಸ್ಕರ. ಅನಂತ ಮೋಟರ್ಸ್ ಶೋರೂಮ್ ಅಂದ್ರೆ, ಅನಂತ ಮೋಟರ್ಸ್ ಅಂದ್ರೆ ಅವರು ನನ್ನ ಫ್ರೆಂಡಿನ ಫ್ರೆಂಡ್, ಮತ್ತು ನಮ್ದು ತುಂಬಾ ಆತ್ಮೀಯರು. ಅಂದ್ರೆ ಡೈಲಿ ನಾವು ಒಂದು ದಿವಸಕ್ಕೆ ಒಂದು ನಾಲ್ಕೈದು ಸಲ ಈಚೆ ಉಜಿರೆಗೆ ಹೋಗುವಾಗ ನೋಡ್ತಾ ಇರ್ತೇವೆ. ಅಂದ್ರೆ ಸರ್ವಿಸ್ ಕೂಡ ಇವರದ್ದು ಒಳ್ಳೇದು, ಗುಡ್ ಸರ್ವಿಸ್ ಉಂಟಂತ ಹೆಚ್ಚಿನವರು ಹೇಳಿದ್ದಾರೆ. ಆದ ಕಾರಣ ನಾವು ಇವರನ್ನೇ ಅನಂತ ಮೋಟಾರ್ಸ್ ಅನ್ನು ಚಾಯ್ಸ್ ಮಾಡಿದ್ದೇವೆ. ಹಾಗೆ ನಾವು ಬೆಳ್ತಂಗಡಿಯಲ್ಲಿ ಎಲ್ಲ ಶೋರೂಮ್ ನೋಡಿ ಮತ್ತೆ ಲಾಸ್ಟ್ಗೆ ಇಲ್ಲಿ ಶೋರೂಮ್ಗೆ ಬಂದದ್ದು. ಮತ್ತೆ ಇವರು ಸರ್ವಿಸ್ ಒಳ್ಳೇದುಂಟಂತ ನಮ್ಮ ಅಭಿಪ್ರಾಯ. ಮತ್ತೆ ಆತ್ಮೀಯವಾಗಿದ್ದಾರೆ ಅವರು, ಅದಕ್ಕೋಸ್ಕರ ನಾನು ಅವರು ಅನಂತ್ ಮೋಟರ್ಸ್ ಚಾಯ್ಸ್ ಮಾಡಿದ್ದೇನೆ. ಬೈಕಿನ ಸ್ಪೆಷಲ್ ಅಂದ್ರೆ ನನಗೆ ಅಲ್ಲ, ನೋಡುವಾಗ ತುಂಬಾ ಲುಕ್ ಕಾಣ್ತಾ ಉಂಟು. ನಾವು ಎಕ್ಸ್ಪ್ಲೈನ್ ಮಾಡಿದ್ದಕ್ಕಿಂತ ಜಾಸ್ತಿ ಲುಕ್ ಕಾಣ್ತಾ ಉಂಟು. ನಾನು ಇಷ್ಟು ಅಂತ ನೋಡಿರ್ಲಿಲ್ಲ, ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ದೇವೆ. ಆದ್ರೆ ಇಷ್ಟು ಲುಕ್ ಇದೆ ಅಂತ ನನಗೆ ಇಲ್ಲಿ ಗಾಡಿ ನೋಡಿದಾಗ್ಲೇ ಗೊತ್ತಾಯ್ತು. ಅಂದ್ರೆ ಗಾಡಿ ಸೂಪರ್ ಇದೆ ಅಂತ ಹೇಳ್ಬೋದು. ಮತ್ತೆ ಗಾಡಿ ಸೂಪರ್ ಇದೆ, ಹಾಗೆ ನಮ್ಮ ಮೇಂಟೆನೆನ್ಸ್ ನಮ್ಮಲ್ಲಿರೋದು ಕೂಡ ಜವಾಬ್ದಾರಿ ಜಾಸ್ತಿ ಉಂಟು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
In audio.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.